ಇವತ್ತು ಓದಕ್ಕೆ ಬರೀಲಿಕ್ಕೆ ಬರದೇ ಇರತಕ್ಕಂಥವನು ಕೂಡ ಇವತ್ತು ರಾಜ್ಯದ ಪರಿಸ್ಥಿತಿಗಳೇನಾಗಿದೆ ಅಂತಕ್ಕಂಥ ತಿಳುವಳಿಕೆ ಮೂಡಿಸ್ತಕ್ಕಂಥದ್ದಕ್ಕೆ ಇವತ್ತು ನಿಮ್ಮ ಕೈನಲ್ಲಿ ಫೋನ್ ಇದೆ. ಎಲ್ಲವೂ ಕೂಡ ಇವತ್ತು ನೀವು ಸಿಕ್ಬಿದ್ದೋಗ್ತೀರಿ. Everything is on record. ಇಂಥ ಸಂದರ್ಭದಲ್ಲಿ ಜನ ನೂರಕ್ಕೆ ನೂರು ನಾನೊಂದು ಮಾತು ಹೇಳ್ತೇನಣ್ಣ, ಕಳೆದ ಸಂಸತ್ ಚುನಾವಣೆ ಸಂಸತ್ ಚುನಾವಣೆಯಲ್ಲಿ J D S B J P ಒಟ್ಟಾಗಿ ಚುನಾವಣೆ ಮಾಡಿದ್ವಿ. ಇಪ್ಪತ್ತೆಂಟರಲ್ಲಿ ಹತ್ತೊಂಬತ್ತು ಜನ ಸಂಸದರ ಆಯ್ಕೆ ಮಾಡಿ ಕಳಿಸ್ಕೊಟ್ರು ರಾಜ್ಯದ ಜನತೆ ಆಶೀರ್ವಾದದಿಂದ. ನೂರ ಐವತ್ತೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನತಾದಳ ಪಕ್ಷ ಮತ್ತೆ ಬಿಜೆಪಿಯ ಎನ್ ಡಿ ಎ ಮಿತ್ರಕೂಟದ ಅಭ್ಯರ್ಥಿಗಳು ಲೀಡ್ನಲ್ಲಿ ಇದ್ರು. ಅಂದ್ರೆ ಒಂದು ವರ್ಷದಿಂದ ನಡೆದಂತ ಸಂಸತ್ ಚುನಾವಣೆಯಲ್ಲಿ ನೂರೈವತ್ತಕ್ಕೂ ಹೆಚ್ಚು ಎನ್ ಡಿ ಎ ಅಭ್ಯರ್ಥಿಗಳು ಲೀಡ್ನಲ್ಲಿ ಇದ್ದಂಥದ್ದನ್ನ ನಾವು ಕಾಣ್ಬೋದು. ಹಾಗಿದ್ರೆ ಇನ್ನ ಮೂರು ವರ್ಷದಲ್ಲಿ ಯಾವ ಮಟ್ಟಕ್ಕೆ ಕಾಂಗ್ರೆಸ್ನ ಈ ಆಡಳಿತದಲ್ಲಿ ಕಾಣ್ತಾ ಇರ್ತಕ್ಕಂಥ ಕುಸಿತ ಇನ್ನು ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡ್ಬೇಕಾಗ್ತದೆ. ನಾನೊಂದು ಮಾತನ್ನ ಹೇಳ್ತೇನೆ ಎಲ್ಲ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದರಿಗೆ, ನನ್ನ ಮಿತ್ರರಿಗೆ, ರಾಜಕಾರಣ ಅಧಿಕಾರಕ್ಕೋಸ್ಕರ ಮಾಡ್ತಕ್ಕಂಥದ್ದಲ್ಲ. ಸಮಾಜದಲ್ಲಿ ಏನಾದ್ರೂ ಒಂದು ಬದಲಾವಣೆ, ಸಮಾಜದಲ್ಲಿ ಏನಾದ್ರೂ ಒಂದು ಪರಿವರ್ತನೆ, ಒಂದು ಕ್ರಾಂತಿಕರವಾದಂಥ ಹೆಜ್ಜೆಯನ್ನ ಇಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ನೀವೆಲ್ಲರೂ ಹೋರಾಟ ಮಾಡೋಣ. ಅಧಿಕಾರ ಭಗವಂತ ಕೊಡ್ತಾನೆ, ಜನ ಗುರುತಿಸ್ತಾರೆ. ಅಧಿಕಾರದ ಹಿಂದೆ ಓಡೋಗ್ತಕ್ಕಂಥದ್ದು ಬೇಡ. ಅಧಿಕಾರ ನಮ್ಮನ್ನ ಹುಡ್ಕ ಬರಬೇಕು, ಜನಕ್ಕೆ ಅನ್ನಿಸ್ಬೇಕು, ಇಲ್ಲ ಈತ ಯೋಗ್ಯನಿದ್ದಾನೆ, ಇಲ್ಲ ಈ ಪಕ್ಷ ಯೋಗ್ಯ ಪಕ್ಷ, ಈ ಪಕ್ಷಕ್ಕೆ ಈ ನಾಯಕನಿಗೆ ನಾವು ಅಧಿಕಾರ ಕೊಟ್ರೆ ರಾಜ್ಯದ ಜನತೆ ಸಮೃದ್ಧವಾಗಿ ಜೀವನ ಮಾಡ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನ ಮೂಡಿಸ್ಬೇಕಾಗಿದೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ದೀರ್ಘಕಾಲದ ರಾಜಕಾರಣದ ಹೋರಾಟ, ಅರವತ್ನಾಲ್ಕು ವರ್ಷದ ರಾಜಕಾರಣದ ಬದುಕಿನಲ್ಲಿ ಕೇವಲ ಮೂರು ಮುಕ್ಕಾಲು ವರ್ಷ ಅಷ್ಟೇ ಅವರ ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು, ಪಿ ಡಬ್ಲ್ಯೂ ಡಿ ಮಂತ್ರಿ, ನೀರಾವರಿ ಸಚಿವರು, ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಇವತ್ತಿಗೂ ಅವರು ಹೋರಾಟದ ಕಿಚ್ಚು ಕಮ್ಮಿ ಆಗಿಲ್ಲ. ತೊಂಬತ್ಮೂರು ವಯಸ್ಸಿನ ದೇವೇಗೌಡರು ಸಾಹೇಬರು. ಹಾಗಿದ್ದಾಗ ನಾವು ನೀವು ಅವ್ರ ಮುಂದೆ ಯಾವ ಲೆಕ್ಕ? ದಯವಿಟ್ಟು ಧೃತಿಗೆಡೋದು ಬೇಡ. ಸಮಯ ಬರುತ್ತೆ, ಸಂದರ್ಭ ಬರುತ್ತೆ, ಹೋರಾಟ ಮಾಡೋಣ. ಯಾವ ಕಟ್ಟಕಡೆಯ ವ್ಯಕ್ತಿ ಧ್ವನಿ ಇಲ್ಲ ಅಂತ ಕಟ್ಟಕಡೆಯ ವ್ಯಕ್ತಿಗೆ ಒಬ್ಬ ಧ್ವನಿಯಾಗಿ ಕೆಲಸ ಮಾಡೋಣ. ಯಾವ ಸಮಾಜಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದೋಗಿದೆ, ಕೇವಲ ಅವ್ರನ್ನ ಚುನಾವಣೆ ಸಂದರ್ಭದಲ್ಲಿ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಕ್ಕಂಥ ಕಾಂಗ್ರೆಸ್ನ ಪಕ್ಷವನ್ನ ನೋಡ್ಕೊಂಡು ಬರ್ತಾ ಇದ್ದೀರಿ.
ಮಾತೆತ್ತಿದ್ರೆ ನಾವು ಎಸ್ ಸಿ ಎಸ್ ಟಿಗೆ ನ್ಯಾಯವನ್ನ ಕೊಡಿಸ್ತೇವೆ, ಅವೆರಡು ಹಿಂದುಳಿದಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಮುದಾಯಕ್ಕೆ ನಾವು ಶಕ್ತಿಯನ್ನ ನೀಡ್ತೇವೆ ಅಂತಕ್ಕಂಥದ್ನ ಹೇಳ್ತಾರೆ. ಆದ್ರೆ ವಾಲ್ಮೀಕಿ ನಿಗಮದಲ್ಲಿ ಯಾವ ರೀತಿ ಒಂದು ಅಕ್ರಮ ಭ್ರಷ್ಟಾಚಾರ ಆಯ್ತು ನೋಡಿದ್ರಿ. ಬಹುಶಃ ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದಲ್ಲಿ ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಮೊದಲನೇ ಬಾರಿ ಬಹುಶಃ ಇತಿಹಾಸದ ಪುಟಗಳಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸದನದ ಒಳಗಡೆ ನೂರ ಎಂಬತ್ತೇಳು ಕೋಟಿ ಅಲ್ಲ, ಅದೆಷ್ಟೋದೋ ಎಪ್ಪತ್ತೋ ಎಂಬತ್ ಎಂಬತ್ತು ಕೋಟಿ ಎಂಬತ್ತೇಳು ಕೋಟಿ ಅಷ್ಟೇ ಲೂಟಿ ಮಾಡಿರೋದು ಅಂತಾರೆ. ಕಳ್ಳ ಹತ್ತು ರೂಪಾಯಿ ಕದ್ರು ಕಳ್ಳೆ, ಒಂದ್ ರೂಪಾಯಿ ಕದ್ರು ಕಳ್ಳೆ, ಸಾವಿರ ರೂಪಾಯಿ ಕದ್ರು ಕಳ್ಳೆ, ಅದರಲ್ಲೂ ಸಮರ್ಥನೆ. ಇನ್ನ S C P T S P ಹಣ, ದಲಿತ ಕೇರಿ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ ಎಲ್ಲಿಗೋಯ್ತು, ಎಲ್ಲಿಗೆ ಬಳಸ್ಕೊಂಡ್ರಿ? ಮಾತೆತ್ತಿದ್ರೆ ನಾಲ್ಕೂವರೆ ಲಕ್ಷ ಕೋಟಿ ದೊಡ್ಡ ಪ್ರಮಾಣದ ಬಡ್ಜೆಟ್ ಅನ್ನ ಕೊಟ್ಟಿದ್ದೇವೆ ಅಂತ ಬೆನ್ ತಟ್ಕೊಳ್ತೀರಿ. ಒಪ್ಕೊಬಿಡಿ ದಯವಿಟ್ಟು. ಈಗಾಗಲೇ ಹಿಮಾಚಲ್ ಪ್ರದೇಶದಲ್ಲಿ, ತೆಲಂಗಾಣ ರಾಜ್ಯದಲ್ಲಿ ಆರ್ಥಿಕ ಸುನಾಮಿ ಎದ್ದೋಗ್ತಾ ಇದೆ, ಎದ್ದೋಗಿದೆ ಹಿಮಾಚಲ್ ಪ್ರದೇಶದಲ್ಲಿ ಇದೇ ಕಾಂಗ್ರೆಸ್ನ ಆಡಳಿತ. ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ, ಸರ್ಕಾರಿ ಕಚೇರಿಗಳನ್ನ ರನ್ ಮಾಡ್ಲಿಕ್ಕೆ ದುಡ್ಡಿಲ್ಲ, ಗ್ಯಾರಂಟಿಗಳು ಕೊಡ್ತೀನಿ ಅಂತ ಒಪ್ಕೊಬಿಟ್ಟಿದ್ದೀನಿ, ಅಥವಾ ಅದ್ ನಿಲ್ಲಿಸ್ಬೇಕು ಅಥವಾ ಇದ್ ನಿಲ್ಲಿಸ್ಬೇಕು ಅಥವಾ ಇನ್ನೊಂದು ಮುಂದುವರಿಸ್ಬೇಕು, ನಾನು ಏನ್ ಮಾಡ್ಲಿ ಹೇಳಿ, ನಾನು ಅಸಹಾಯಕನಾಗಿದ್ದೀನಿ ಅಂತ ಅವ್ರೆ. ಒಪ್ಕೊಳ್ಳಿ ದಯವಿಟ್ಟು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇನ್ನೆಷ್ಟು ದಿನ ಮುಚ್ಚುಮರೆ ಮಾಡ್ತೀರಿ? ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ಬೇಕು ನಿಮ್ಗೆ ಗ್ಯಾರಂಟಿಗಳಿಗೆ. ನಾವು ಗ್ಯಾರಂಟಿಗಳನ್ನ ವಿರೋಧಿಸ್ತಾ ಇಲ್ಲ, ಕೊಡಿ, ಧಾರಾಳವಾಗಿ ಕೊಡಿ, ತುಂಬು ಹೃದಯದಿಂದ ಸ್ವಾಗತ ಮಾಡ್ತೇವೆ. ಆದ್ರೆ ಗ್ಯಾರಂಟಿಗಳ ಹೆಸರಲ್ಲಿ ಅಭಿವೃದ್ಧಿ ಶೂನ್ಯ, ಗ್ಯಾರಂಟಿಗಳು ನೀವು ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಕೊಟ್ಟಂತ ಮಾತು ಏನಾಗಿದೆ? ವಸತಿ ಯೋಜನೆ ಇಲಾಖೆನಲ್ಲಿ ಇತ್ತೀಚೆಗೆ ಏನಂತ ಹೇಳಿದ್ರು ಬಿ ಆರ್ ಪಾಟೀಲ್ರು? ಕಾಂಗ್ರೆಸ್ ಸ್ವಪಕ್ಷದ ಶಾಸಕರು ಹೋಗಿ ತನ್ನ ಮಂತ್ರಿ ಹತ್ರ ನನಗೆ ವಸತಿ ಕೊಡಿ ಅಂತಕ್ಕಂಥದ್ದು, ಮನೆಗಳು ಕಟ್ಸ್ಕೊಡ್ಬೇಕು ನಾನು ತಾಲೂಕಿನಲ್ಲಿ ಅಂತ ಅರ್ಜಿ ಹಾಕಿದ್ರೆ, ಆ ಅರ್ಜಿಯನ್ನ ಸುಮ್ಮನೆ ಜೇಬು ಇಟ್ಕೊಂಡು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡ್ದಿರ ಮತ್ತಿನ್ಯಾರೋ ಮಧ್ಯವರ್ತಿಗಳು ಅವ್ರು ಯಾರೋ ಕಳಿಸ್ಕೊಟ್ಟಂತ ಸಂದರ್ಭದಲ್ಲಿ ಪರ್ಸೆಂಟೇಜ್ ಇಷ್ಟು ಕೊಟ್ಟರೆ ನಾವು ಕೊಡ್ತೇವೆ ಅಂತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ. ಇದು ಈ ಕಾಂಗ್ರೆಸ್ ಪಕ್ಷದ ಸಾಧನೆ ಎರಡು ವರ್ಷದಲ್ಲಿ.
ಜನ ತೂಚಿ ಅಂತ ಚೀಮಾರಿ ಆಗ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಆದ್ರೆ ಒಂದನ್ನ ನನ್ನ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದಣ, ತಾನಾಗ್ ತಾನೇ ನಮಗೆ ಅಧಿಕಾರ ಒಲ್ದು ಬರುತ್ತೆ, ನಾವು ಮನೇಲಿ ಕುಂತಿದ್ರೆ ಸಾಕು ಅಂತಕ್ಕಂಥದ್ದು ಯಾರು ಕೂಡ ಮನಸ್ಸಲ್ಲಿ ಇಟ್ಕೋಬೇಡಿ. ಯಾಕೆಂದ್ರೆ ನಾನು ಈಗ ತಾನೇ ಹೇಳಿದ್ದೇನೆ, ಮತ್ತೆ ಹೇಳ್ತಾ ಇದ್ದೇನೆ, ಅಧಿಕಾರಕ್ಕೋಸ್ಕರ ರಾಜಕಾರಣ ಮಾಡೋದು ಬೇಡ, ಸಮಾಜವನ್ನ ಕಟ್ತಕ್ಕಂಥದಕ್ಕೆ ರಾಜಕಾರಣ ಮಾಡೋಣ. ಒಪ್ಕೋಬೋದಲ್ವೇ? ಕೊಡೋರು ಜನ, ಕೊಡೋನು ಆ ಭಗವಂತ. ಬರುತ್ತೆ, ಕಾಲ ಬರುತ್ತೆ, ದುಡಿಯೋಣ, ಧ್ವನಿಯಾಗಿ ಕೆಲಸ ಮಾಡೋಣ. ಆದ್ರೆ ಇವತ್ತು ಅಣ್ಣ ಇಲ್ಲಿ ನಾನು ಬಂದಿರತಕ್ಕಂಥ ಮೂಲ ಉದ್ದೇಶ ಜೆ ಡಿ ಎಸ್ ಪಕ್ಷದ ಸದಸ್ಯತ್ವವನ್ನ ನೋಂದಾಯಿಸಬೇಕು. ಅದನ್ನ ದೂರವಾಣಿ ಮೂಲಕ ದಯಮಾಡಿ ಎಲ್ಲರೂ ತಮ್ಮ ಮೊಬೈಲ್ ಫೋನ್ಗಳು ಕೈಯಲ್ಲಿ ತೆಗೆದುಕೊಂಡ್ಬೇಕು ಅಂತಕ್ಕಂಥದ್ದು ಕೇಳ್ತಾರಣ. ದಯವಿಟ್ಟು ಎಲ್ಲ ಮೊಬೈಲ್ ಫೋನ್ ಕೈಯಲ್ಲಿ ಇಡೋಣ. ಒಂದು ನಂಬರ್ ಹೇಳ್ತೇನೆ, ಮಿಸ್ಡ್ ಕಾಲ್ ಕೊಡಬೇಕು ದಯಮಾಡಿ. ಎಲ್ಲರಿಗೂ ಒಂದು ಮಿಸ್ಡ್ ಕಾಲ್ ಕೊಡ್ಬೇಕಣ್ಣ. ನಂಬರ್ ಹೇಳ್ತೇನೆ, ದಯಮಾಡಿ ಮೊಬೈಲ್ ಫೋನ್ನ ತಗೊಳ್ಳಿ. ನಂಬರ್ ಹೇಳ್ಬೋದಣ್ಣ? ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆಂಟು. ಮತ್ತೆ ನಾನಿಲ್ಲಿ ಮಿಸ್ಡ್ ಕಾಲ್ ಕೊಟ್ಟೆ ಮನೆಗೊಂಟೆ ಅಂತ ಅನ್ಕೊಂಬೇಡಿ ದಯವಿಟ್ಟು. ಇವತ್ತು ನೀವೇನ್ ಮಿಸ್ಡ್ ಕಾಲ್ ಕೊಟ್ಟು ಇಲ್ಲಿ ನಮ್ಮ ಮುಖಂಡರುಗಳು ಚಾಲನೆ ಕೊಡ್ತಾ ಇದ್ದೀರಿ. ಶ್ರೀನಾಥ್ರವರು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ ಚುನಾವಣೆ ಎದುರಿಸಿರ್ತಕ್ಕಂಥವ್ರು. ಶ್ರೀನಾಥ್ರವರಿಗೆ ಒಂದು ಜವಾಬ್ದಾರಿಯನ್ನ ಕೊಡ್ತೇನೆ, ದಯಮಾಡಿ ಶ್ರೀನಾಥಣ್ಣ, ಕೋಲಾರ ತಾಲೂಕಿನಲ್ಲಿ ಇನ್ನ ಮೂವತ್ತು ದಿನಗಳ ಕಾಲ ಸತತವಾಗಿ ಮೂರರಿಂದ ನಾಲ್ಕು ಗಂಟೆ ದಿವಸಕ್ಕೆ, ನಾನು ಹೆಚ್ಚು ಸಮಯ ಕೇಳೋದಿಲ್ಲ, ಮಿಕ್ಕಿದ ಟೈಮ್ ನೀವು ಏನ್ ಬೇಕಾದ್ರೂ ಕೆಲಸ ಮಾಡ್ಕೋಬಹುದು. ಮೂರರಿಂದ ನಾಲ್ಕು ಗಂಟೆ ಅಣ್ಣ ದಯಮಾಡಿ ಪ್ರತಿ ನಿಮ್ಮ ಪಂಚಾಯಿತಿ ಮಟ್ಟದಲ್ಲಿ ಹಿರಿಯಕರು, ಯುವಕರು, ಹೆಣ್ಮಕ್ಳು, ಎಲ್ಲ ಜಾತಿ, ಸಮುದಾಯ, ಧರ್ಮ, ವರ್ಗ ಎಲ್ಲರನ್ನೂ ಒಂದು ಟೀಮ್ ಆಗಿ ಮಾಡ್ಕೊಳ್ಳಿ. ದಯವಿಟ್ಟು ಹಳ್ಳಿಗಳಿಗೆ ಕಳಿಸಿ. ನಿಮಗೆ ಒಂದು ಸಾಫ್ಟ್ ಕಾಪಿ ಕಳಿಸ್ಕೊಡ್ತೇನೆ, ಪ್ರಿಂಟ್ ಹಾಕ್ಸಿ. ಕುಮಾರಣ್ಣನ ದೇವೇಗೌಡರು ಸಾಹೇಬ್ರ ಸಾಧನೆ ಜೊತೆಲಿ ಫೋನ್ ನಂಬರ್ ಇವೆಲ್ಲವನ್ನ ನಿಮ್ಗೆ ಕೊಡ್ತೇವಣ್ಣ. ಸಂಘಟನೆ ಮಾಡ್ದಂಗೆ ಆಗ್ತದೆ, ನಿಮ್ಮ ಗ್ರಾಮ ಪಂಚಾಯಿತಿ ಚುನಾವಣೆಗೂ ಅನುಕೂಲ ಆಗ್ತದೆ, ಮುಂದೆ ಝೆಡ್ ಪಿ ಟಿ ಪಿ ಚುನಾವಣೆಗೂ ಅನುಕೂಲ ಆಗ್ತದೆ. ಮುಂಬರ್ತಕ್ಕಂಥ ಝೆಡ್ ಪಿ ಟಿ ಪಿ ಚುನಾವಣೆ ಅಣ್ಣ, ಇವತ್ತು ಒಂದು ಮಾತನ್ನೇ ಹೇಳಿರ್ತೇನೆ. ವೇದಿಕೆ ಮೇಲೆ ಬಹಳ ಜನ ಪ್ರಮುಖ ಮುಖಂಡರಿರ್ತೀರಣ, ಆಕಾಂಕ್ಷಿತರಿರ್ತೀರಿ, ಆಸೆ ಇಟ್ಕೊಂಡಿರ್ತೀರಿ ಚುನಾವಣೆ ನಿಲ್ಲೋದಕ್ಕೆ. ಈ ಬಾರಿ ಪಕ್ಷದ ಕಡೆಯಿಂದ ಒಂದು ಸರ್ವೆ ರಿಪೋರ್ಟನ್ನು ಮಾಡಿಸ್ತೇವೆ. ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತೇವೆ, ನೀವು ಯಾರು ನಿಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ನಿರಂತರವಾಗಿ ಜನರ ಪರವಾಗಿ ಒಂದು ಸಂಪರ್ಕ ಸಂಬಂಧ ಇಟ್ಕೊಂಡಿರ್ತೀರಿ, ಆ ರಿಪೋರ್ಟ್ನಲ್ಲಿ ಎಲ್ಲವೂ ಗೋಚರಿಸುತ್ತೆ. ಅದನ್ನೇನು ರಿಪೋರ್ಟ್ ತಿರುಚಲಿಕ್ಕಾಗೋದಿಲ್ಲ.